ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಮ್ಮ ಸಂವಿಧಾನದ ಅನುಸೂಚಿಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಮ್ಮ ಸಂವಿಧಾನದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳಿ. ನಾವು ಹಿಂದಿನ ತರಗತಿಯಲ್ಲಿ ಸಂವಿಧಾನದ ಇಪ್ಪತ್ತೈದು ಭಾಗಗಳ ಬಗ್ಗೆ ತಿಳ್ಕೊಂಡ್ವಿ. ಇವತ್ತಿನ ತರಗತಿಯಲ್ಲಿ ನಮ್ಮ ಸಂವಿಧಾನದ ಹನ್ನೆರಡು ಅನುಸೂಚಿಗಳು ಯಾವ್ಯಾವು ಅನ್ನೋದನ್ನ ತಿಳ್ಕೊಳ್ಳೋಣ. ನಮ್ಮ ಸಂವಿಧಾನ ಪ್ರಾರಂಭದಲ್ಲಿ ಏನು ಜಾರಿಗೆ ಬಂತು, ಆಗ ನಮ್ಮ ಸಂವಿಧಾನದಲ್ಲಿ ಎಂಟು ಅನುಸೂಚಿಗಳಿದ್ವು. ಅಂದರೆ ಮುನ್ನೂರ ತೊಂಬತ್ತೈದು ವಿಧಿಗಳು, ಇಪ್ಪತ್ತೆರಡು ಭಾಗಗಳು, ಎಂಟು ಅನುಸೂಚಿಗಳು ಇದ್ವು. ಇವತ್ತು ನಮ್ಮ ಪ್ರಸ್ತುತ ನಮ್ಮ ಸಂವಿಧಾನದಲ್ಲಿ ನಾನ್ನೂರ ಎಪ್ಪತ್ತು ವಿಧಿಗಳು, ಇಪ್ಪತ್ ಹನ್ನೆರಡು ಅನುಸೂಚಿಗಳು, ಇಪ್ಪತ್ತೈದು ಭಾಗಗಳು ಇದ್ದಾವೆ. ಈ ನಮ್ಮ ಸಂವಿಧಾನದಲ್ಲಿರುವಂಥ ಹನ್ನೆರಡು ಅನುಸೂಚಿಗಳು ಯಾವ್ಯಾವು ಅನ್ನೋದನ್ನ ಒಂದೊಂದೇ ಒಂದೊಂದೇ ನೋಡ್ ನೋಡ್ತಾ ಹೋಗೋಣ. ಮೊದಲನೇದಾಗಿ ರಾಜ್ಯಗಳ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ವಿವರಗಳು ಮೊದಲನೇ ಅನುಸೂಚಿಯಲ್ಲಿ ಬರುತ್ತದೆ. ಮೊದಲನೇ ಅನುಸೂಚಿ ಏನು ಹೇಳುತ್ತೆ ಅಂದರೆ, ಅನುಸೂಚಿ ಒಂದು ಏನಿದೆ ಇದು ರಾಜ್ಯಗಳ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ವಿವರಗಳನ್ನು ಹೇಳುತ್ತೆ. ಯಾವ್ಯಾವ ರಾಜ್ಯಗಳಿದ್ದಾವೆ, ಅವಕ್ಕೇನೆಲ್ಲ ಸೌಲಭ್ಯಗಳಿರುತ್ತೆ, ಅದರಿಂದ ಏನೇನು ಆ ಆ ರಾಜ್ಯಗಳಿಗೆ ಸಂಬಂಧಪಟ್ಟಂಥ ವಿಧಿಗಳೇನು, ಕೇಂದ್ರಾಡಳಿತ ಪ್ರದೇಶಗಳಿಗೆ ಸಂಬಂಧಪಟ್ಟಂಥ ವಿಧಿಗಳು ಏನು ಅನ್ನುವಂಥದ್ದನ್ನು ಒಂದನೇ ಅನುಸೂಚಿ ಹೇಳುತ್ತೆ. ಇನ್ನು ಎರಡನೇ ಅನುಸೂಚಿ ಏನು ಹೇಳುತ್ತೆ ಅಂದರೆ, ರಾಷ್ಟ್ರಪತಿ, ನಮ್ಮ ದೇಶದ ಮೊದಲ ಪ್ರಜೆ ಆದಂಥ ರಾಷ್ಟ್ರಪತಿ, ರಾಜ್ಯಪಾಲ, ಕೇಂದ್ರ ಮತ್ತು ರಾಜ್ಯ ಶಾಸಕಾಂಗಗಳ ಸಭಾಪತಿಗಳು, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳ ನ್ಯಾಯಾಧೀಶರಿರ್ಬೋದು, ಆಡಿಟರ್ ಜನರಲ್ ಇರ್ಬೋದು, ಮತ್ತು ಕಂಟ್ರೋಲರ್ ಇರ್ಬೋದು, ಅವರ ವೇತನ ಮತ್ತು ಭತ್ಯೆಗಳಿಗೆ ಸಂಬಂಧಪಟ್ಟಂತೆ ಎರಡನೇ ಅನುಸೂಚಿ ಹೇಳುತ್ತೆ. ಅಂದರೆ ರಾಷ್ಟ್ರಪತಿಯ ವೇತನ ಏನು, ಅವರಿಗೆ ಯಾವ್ಯಾವ ಭತ್ಯೆಗಳಿರುತ್ತೆ, ಮತ್ತು ಸಭಾಪತಿಗಳು ಏನು, ಲೋಕಸಭಾ ಸಭಾಪತಿಗಳಿರ್ಬೋದು, ರಾಜ್ಯಸಭಾ ಸಭಾಪತಿಗಳು, ವಿಧಾನಸಭೆ ವಿಧಾನ ಸ ಪರಿಷತ್ನ ಸಭಾಪತಿಗಳಿರ್ಬೋದು, ಮತ್ತು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಮತ್ತು ಇತರ ನ್ಯಾಯಾಧೀಶರು, ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಮತ್ತು ಇತರ ನ್ಯಾಯಾಧೀಶರು ಇರ್ಬೋದು, ಮತ್ತು ಆಡಿಟರ್ ಜನರಲ್ ಇರ್ಬೋದು, ಕಂಟ್ರೋಲರ್ ಇರ್ಬೋದು, ಇವರಿಗೆ ಬರುವಂಥ ಸಂಬಳ ಏನು, ಅವರಿಗೆ ಯಾವ ಯಾವ ಭತ್ಯೆಗಳಿರ್ತವೆ, ಸಂಚಾರಿ ಭತ್ಯೆ ಇರ್ಬೋದು, ವೇತನ ಭತ್ಯೆ ಇರ್ಬೋದು, ದೂರವಾಣಿ ಭತ್ಯೆ ಇರ್ಬೋದು, ಈ ರೀತಿಯಾಗಿ ಅವ್ರಿಗೆ ಯಾವ್ಯಾವ ಭತ್ಯೆಗಳಿದೆ ಅನ್ನುವಂಥದ್ದನ್ನು ಅನುಸೂಚಿ ಎರಡು ಹೇಳುತ್ತೆ. ಇನ್ನು ಮೂರನೇ ಇದು ಪ್ರತಿಜ್ಞಾ ವಿಧಿ ವಿಧಾನ. ಅಂದರೆ ಸಚಿವರಿಗೆ, ಚುನಾವಣೆಯಲ್ಲಿ ಸ್ಪರ್ಧಿಸುವಂಥ ಅಭ್ಯರ್ಥಿಗಳಿಗೆ, ನ್ಯಾಯಾಧೀಶರಿಗೆ, ಕಂಟ್ರೋಲರ್ಗೆ, ಆಡಿಟರ್ ಜನರಲ್ಗೆ ಪ್ರತಿಜ್ಞಾ ವಿಧಿವಿಧಾನವನ್ನು ಹೇಳುತ್ತೆ. ಯಾವುದು? ಅನುಸೂಚಿ ಮೂರು. ಅಂದರೆ ಸಚಿವರಿಗಿರ್ಬೋದು, ಚುನಾವಣೆಯಲ್ಲಿ ಸ್ಪರ್ಧಿಸಿರುವಂಥ ಅಭ್ಯರ್ಥಿಗಳಿಗಿರ್ಬೋದು, ನ್ಯಾಯಾಧೀಶರಿಗೆ, ಆಡಿಟರ್ಗೆ, ಆಡಿಟರ್ ಜನರಲ್ಗೆ, ಕಂಟ್ರೋಲರ್ಗೆ, ಇವರೆಲ್ಲರಿಗೂ ಕೂಡ ಪ್ರತಿಜ್ಞಾ ವಿಧಿವಿಧಾನವನ್ನು ಯಾವ ರೀತಿಯಾಗಿ ಬೋಧಿಸಬೇಕು ಅನ್ನುವಂಥದ್ದನ್ನು ಅನುಸೂಚಿ ಮೂರು ಹೇಳುತ್ತೆ. ಇನ್ನು ಅನುಸೂಚಿ ನಾಲ್ಕು ಏನು ಹೇಳುತ್ತೆ ಅಂದರೆ ರಾಜ್ಯಸಭೆಯಲ್ಲಿ ರಾಜ್ಯಗಳಿಗೆ ಸ್ಥಾನ ಹಂಚಿಕೆ. ನಮಗೆ ಗೊತ್ತು, ರಾಜ್ಯಸಭೆ ಅನ್ನುವಂಥದ್ದು ಶಾಶ್ವತ ಸದನ, ಅಂದರೆ ಇದು ಪ್ರಜೆಗಳಿಂದ ಆಯ್ಕೆಯಾಗುವಂಥ ಒಂದು ಸದನ ಅಲ್ಲ. ಇದೇನಿದ್ರು ಪ್ರಜೆಗಳಿಂದ ಆಯ್ಕೆಯಾದಂಥ ಪ್ರತಿನಿಧಿಗಳು ಆಯ್ಕೆ ಮಾಡುವಂಥ ಒಂದು ಸದನ ರಾಜ್ಯಸಭೆ. ಅಂತ ರಾಜ್ಯಸಭೆಗೆ ಯಾವ ರಾಜ್ಯಗಳಿಗೆ ಎಷ್ಟು ಸ್ಥಾನ ಹಂಚಿಕೆ ಮಾಡ್ತಾರೆ. ಒಟ್ಟು ನಮ್ಮ ನಮ್ಮ ರಾಜ್ಯಸಭೆಯಲ್ಲಿ ಇನ್ನೂರ ಐವತ್ತು ಜನ ಸದಸ್ಯರಿರ್ತಾರೆ. ಅದರಲ್ಲಿ ಇನ್ನೂರ ಮೂವತ್ತೆಂಟು ಜನ ಪ್ರಜೆಗಳಿಂದ ಆಯ್ಕೆಯಾದ ಪ್ರತಿನಿಧಿಗಳಿಂದ ಇನ್ನೂರ ಮೂವತ್ತೆಂಟು ಜನ ಆಯ್ಕೆಯಾದರೆ ಹನ್ನೆರಡು ಜನರನ್ನ ನಮ್ಮ ರಾಷ್ಟ್ರಪತಿಗಳು ಕಲೆ, ಸಾಹಿತ್ಯ, ಸಿನಿಮಾ, ಕ್ರೀಡೆ ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಮಾಡಿದಂಥವರನ್ನ ಆಯ್ಕೆ ಮಾಡುವಂಥ ಅಧಿಕಾರ ನಮ್ಮ ರಾಷ್ಟ್ರಪತಿಯವರಿಗೆ ಇರ್ತದೆ. ಸೊ ಆ ರಾಜ್ಯಸಭೆಯಲ್ಲಿ ರಾಜ್ಯಗಳಿಗೆ ಸ್ಥಾನ ಹಂಚಿಕೆ ಹೇಗಾಗುತ್ತೆ ಅಂದರೆ ಅಲ್ಲಿರುವಂಥ ವಿಧಾನಸಭಾ ಕ್ಷೇತ್ರಗಳು ಮತ್ತು ಲೋಕಸಭಾ ಕ್ಷೇತ್ರಗಳ ಆಧಾರದ ಮೇಲೆ ಆ ರಾಜ್ಯಗಳಿಗೆ ರಾಜ್ಯಸಭೆಯ ಒಂದು ಸ್ಥಾನ ಹಂಚಿಕೆ ಆಗುತ್ತೆ. ಅದರ ಬಗ್ಗೆ ಅನುಸೂಚಿ ನಾಲ್ಕು ಹೇಳುತ್ತೆ. ಇನ್ನು ಅನುಸೂಚಿ ಐದು ಏನು ಹೇಳುತ್ತೆ ಅಂದ್ರೆ ಅನುಸೂಚಿತ ಪ್ರದೇಶಗಳ ಮತ್ತು ಬುಡಕಟ್ಟುಗಳ ಆಡಳಿತಕ್ಕೆ ಸಂಬಂಧಿಸಿದಂತ ಮತ್ತು ನಿಯಂತ್ರಣಕ್ಕೆ ಸಂಬಂಧಿಸಿದಂತ ಅನುಸೂಚಿತ ಮತ್ತು ಬುಡಕಟ್ಟು, ಅನುಸೂಚಿತ ಪ್ರದೇಶಗಳು ಮತ್ತು ಬುಡಕಟ್ಟು ಪ್ರದೇಶಗಳಿಗೆ ಸಂಬಂಧಪಟ್ಟಂತ ನಿಯಮ ಏನಾಗುತ್ತೆ ಐದನೇ ಅನುಸೂಚಿಯಲ್ಲಿ ಹೇಳುತ್ತೆ. ಅಂದ್ರೆ ಬುಡಕಟ್ಟು ಜನಾಂಗ ಅಂದಾಗ ಕಾಡುಗಳಲ್ಲಿ ವಾಸ ಮಾಡುವಂಥ ಜನಗಳಿದೆಯಾ ಇರ್ತಾರಲ್ಲ, ಅಂತ ಪ್ರದೇಶಗಳಿಗೆ ಸಂಬಂಧಪಟ್ಟಂತ ನಿಯಮ ಐ ಅಧಿಸು ಅನುಚ್ಛೇದ ಅಥವಾ ಅನುಸೂಚಿ ಐದನೇ ಅನುಸೂಚಿ ಆಗಿರುತ್ತೆ. ಇನ್ನು ಈಶಾನ್ಯ ಪೂರ್ವದ ಕೆಲವು ರಾಜ್ಯಗಳ ಬುಡಕಟ್ಟು ಪ್ರದೇಶಗಳ ಆಡಳಿತಕ್ಕೆ ಸಂಬಂಧಿಸಿದಂಥ ನಿಯಮಗಳು. ಈಶಾನ್ಯ ಪೂರ್ವ ಅಂದಾಗ ನಮಗೆ ಗೊತ್ತಾಗ್ತದೆ, ಇಲ್ಲಿ ಅಸ್ಸಾಂ, ಮೇಘಾಲಯ, ನಾಗಾಲ್ಯಾಂಡ್ ಇವೆಲ್ಲ ಏನಿದಾವೆ ಈಶಾನ್ಯ ರಾಜ್ಯಗಳು. ಆ ಈಶಾನ್ಯ ರಾಜ್ಯಗಳಿಗೆ ಸಂಬಂಧಪಟ್ಟಂತೆ ಅಲ್ಲಿ ಬುಡಕಟ್ಟು ಪ್ರದೇಶಗಳು ಜಾಸ್ತಿ, ಅಂದ್ರೆ ಬುಡಕಟ್ಟು ಜನಾಂಗಗಳು ಇರುವಂಥ ಜಾಗಗಳು, ಅಲ್ಲಿನ ಒಂದು ಪ್ರದೇಶಗಳಿಗೆ ಸಂಬಂಧಪಟ್ಟಂತ ಅನುಸೂಚಿ ಆರನೇ ಅನುಸೂಚಿ ಆಗಿರುತ್ತೆ. ಮತ್ತೆ ಏಳನೇ ಅನುಸೂಚಿ ಏನ್ ಹೇಳುತ್ತೆ? ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಅಧಿಕಾರ ಹಂಚಿಕೆ. ಕೇಂದ್ರ ಮತ್ತು ಕೇಂದ್ರ ಸರ್ಕಾರದ ಅಧಿಕಾರಗಳೇನು, ರಾಜ್ಯಗಳ ಸರ್ಕಾರದ ಅಧಿಕಾರಗಳೇನು, ಕೇಂದ್ರ ರಾಜ್ಯಕ್ಕೆ ಇಷ್ಟು ಅನುದಾನ ಕೊಡುತ್ತೆ, ಯಾವ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಸಹಾಯ ಮಾಡಬೇಕು ಕೇಂದ್ರ, ರಾಜ್ಯ ಕೇಂದ್ರ ಜೊತೆ ಯಾವ ರೀತಿಯಾಗಿ ಸಂಬಂಧವನ್ನು ಇಟ್ಕೋಬೇಕು ಅನ್ನುವಂಥ ಎಲ್ಲ ವಿಷಯಗಳನ್ನ ನಮ್ಮ ಏಳನೇ ಅನುಸೂಚಿ ಹೇಳುತ್ತದೆ. ಇನ್ನು ಭಾರತದ ಇಪ್ಪತ್ತೆರಡು ಭಾಷೆ ನಮೂದಿಸುವುದು. ಇನ್ನು ಭಾರತದ ಅಧಿಕೃತವಾದಂಥ ಭಾಷೆಗಳು ಎಷ್ಟು ಅಂದರೆ ಇಪ್ಪತ್ತೆರಡು. ಸಾವಿರಾರು ಭಾಷೆಗಳಿದ್ದಾವೆ, ಆದರೆ ಅಧಿಕೃತ ಭಾಷೆ ಎಷ್ಟಿದೆ ಅಂದರೆ ಇಪ್ಪತ್ತೆರಡು ಭಾಷೆಯನ್ನು ನಮೂದಿಸುವಂಥದ್ದು ಏನಾಗುತ್ತೆ ಎಂಟನೇ ಅನುಸೂಚಿಯಲ್ಲಿ ಬರ್ತದೆ. ಇನ್ನು ಒಂಬತ್ತನೇ ಅನುಸೂಚಿ ಏನು ಹೇಳ್ತದೆ ಅಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅಂಗೀಕರಿಸಿರುವಂಥ, ಅಂದರೆ ಜಾರಿಗೆ ತಂದಿರುವಂಥ, ಅಂಗೀಕರಿಸಿರುವಂಥ ಈ ಭೂ ಸುಧಾರಣೆ ಮತ್ತು ಇತರ ಮುಖ್ಯ ಕಾಯ್ದೆಗಳನ್ನು ನ್ಯಾಯಾಲಯದಂತೆ ನ್ಯಾಯಾಲಯದಲ್ಲಿ ಪ್ರಶ್ನಿಸದಂತೆ ಪ್ರಶ್ನಿಸದಂತೆ ತಡೆಯುವಂಥ ಒಂದು ಅನುಸೂಚಿ ಒಂಬತ್ತನೇದು. ಅಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜನರ ಹಿತದೃಷ್ಟಿಯಿಂದ ತೆಗೆದುಕೊಂಡಂಥ ಭೂ ಸುಧಾರಣೆ ಮತ್ತು ಇತರ ಕಾಯ್ದೆಗಳು ಏನಾದರೂ ಜಾರಿಗೆ ತಂದಿರುವಂಥದ್ದನ್ನು ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋ ಹಂಗೆ ಇಲ್ಲ. ಅದನ್ನ ಪ್ರಶ್ನೆ ಮಾಡೋದಂಗೆ ತಡಿ ತಡೆಯುವಂಥ ಒಂದು ಅನುಸೂಚಿ ಒಂಬತ್ತನೇ ಅನುಸೂಚಿ. ಇನ್ನು ಹತ್ತನೇ ಅನುಸೂಚಿ ಏನಾಗುತ್ತೆ ಅಂದರೆ ಪಕ್ಷಾಂತರ ನಿಷೇಧ ಕಾನೂನು. ಒಂದು ಪಕ್ಷದಲ್ಲಿ ಗೆದ್ದುಬಿಟ್ಟು ಇನ್ನೊಂದು ಪಕ್ಷಕ್ಕೆ ಹಾರುವಂಥದ್ದು, ಇದು ಪಕ್ಷಾಂತರ ನಿಷೇಧ ಕಾನೂನು ಇದೆ. ಅದು ಹತ್ತನೇ ಒಂದು ಅನುಸೂಚಿಯಲ್ಲಿ ಬರ್ತದೆ. ಅದು ಪಕ್ಷಾಂತರ ನಿಷೇಧ ಕಾನೂನು ಬಗ್ಗೆ ಅದು ಹೇಳುತ್ತೆ. ಇನ್ನು ಏನು ಹನ್ನೊಂದನೇ ಅನುಸೂಚಿ ಏನು ಹೇಳುತ್ತೆ ಅಂದರೆ ಪಂಚಾಯತ್ ಸಂಸ್ಥೆಗಳ ಅಧಿಕಾರಗಳೇನು, ಜವಾಬ್ದಾರಿಗಳೇನು. ಪಂಚಾಯತ್ ರಾಜ್ ಅಂದಾಗ ಅಲ್ಲಿ ಎರಡು ರೀತಿಯ ಪಂಚಾಯತ್ ಸಂಸ್ಥೆಗಳು ಬರ್ತವೆ. ಗ್ರಾಮ ಮಟ್ಟದಲ್ಲಿ ಬರುತ್ತೆ ಮತ್ತು ನಗರ ಮಟ್ಟದಲ್ಲಿ. ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಬಂದರೆ, ನಗರ ಮಟ್ಟದಲ್ಲಿ ಪುರಸಭೆ, ನಗರಸಭೆ, ಮಹಾನಗರ ಪಾಲಿಕೆ ಏನು ಬರುತ್ತೆ, ಆ ಪಂಚಾಯತ್ ಸಂಸ್ಥೆಗಳ ಅಧಿಕಾರಗಳೇನು, ಅದರ ಜವಾಬ್ದಾರಿಗಳೇನು, ಅದರ ರಚನೆ ಹೇಗಾಗುತ್ತೆ ಅನ್ನುವಂಥದ್ದನ್ನು ಹನ್ನೊಂದನೇ ಅನುಸೂಚಿ ಹೇಳ್ತದೆ. ಇನ್ನು ಇನ್ನು ಮುನ್ಸಿಪಾಲಿಟಿಗಳು, ಮುನ್ಸಿಪಾಲಿಟಿಗಳ ಅಧಿಕಾರಗಳು ಮತ್ತು ಜವಾಬ್ದಾರಿಗಳು. ಇದು ಕೂಡ ಮುನ್ಸಿಪಾಲಿಟಿಗಳು ಅಂದಾಗ ಇದು ನಗರಸಭೆಗೆ, ನಗರ ಮಟ್ಟದಲ್ಲಿ ಬರುವಂಥ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ. ಹನ್ನೆರಡನೇ ಅನುಸೂಚಿ ಮುನ್ಸಿಪಾಲಿಟಿಗಳ ಅಧಿಕಾರಗಳು ಮತ್ತು ಜವಾಬ್ದಾರಿಗಳು ಅಂದರೆ ಪುರಸಭೆ, ನಗರಸಭೆ ಮತ್ತು ಮಹಾನಗರ ಪಾಲಿಕೆ, ಬೃಹತ್ ಮಹಾನಗರ ಪಾಲಿಕೆ ಇವುಗಳಿಗೆ ಸಂಬಂಧಪಟ್ಟಂಥ ಅಧಿಕಾರಗಳೇನು ಮತ್ತು ಜವಾಬ್ದಾರಿಗಳೇನು, ಅದರ ರಚನೆ ಏನಾಗುತ್ತೆ ಅನ್ನುವಂಥದ್ದನ್ನು ಅನುಸೂಚಿ ಹನ್ನೆರಡು ಹೇಳ್ತದೆ. ಇದಿಷ್ಟು ನಮ್ಮ ಸಂವಿಧಾನದ ಹನ್ನೆರಡು ಅನುಸೂಚಿಗಳು. ಮುಂದಿನ ತರಗತಿಯಲ್ಲಿ ನಾವು ಪ್ರತಿಯೊಂದು ಒಂದು ಏನು ಒಂದೊಂದು ಭಾಗದಲ್ಲೂ ಯಾವ ಯಾವ ವಿಧಿಗಳಿದ್ದಾವೆ, ಏನು ನಾನ್ನೂರ ಎಪ್ಪತ್ತು ವಿಧಿಗಳು ಏನಿದೆ ನಮ್ಮ ಸಂವಿಧಾನದಲ್ಲಿ, ಆ ನಾನ್ನೂರ ಎಪ್ಪತ್ತು ವಿಧಿಗಳಿಗೆ ವಿಧಿಗಳ ಬಗ್ಗೆ ಒಂದೊಂದಾಗಿ ತಿಳ್ಕೊಳ್ಳೋಣ. ಇವತ್ತಿಗೆ ಈ ಒಂದು ತರಗತಿಯನ್ನು ಇಲ್ಲಿಗೆ ನಿಲ್ಲಿಸ್ತೇನೆ. ಮುಂದಿನ ತರಗತಿಯಲ್ಲಿ ಸಂವಿಧಾನದ ಮುಂದುವರಿದ ಭಾಗವನ್ನು ನಾವು ತಿಳ್ಕೊತೀವಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತೇನೆ. ಎಲ್ರಿಗೂ ಧನ್ಯವಾದಗಳು.